ಅಭಿವೃದ್ಧಿ ನಾವು ರಾಜಕಾರಣ ಮಾಡುವಂತಾರಲ್ಲ. ಅವ್ರು ಮಾತಾಡಿದ್ದೇನು? ಅಪ್ಪ ಮಗನ ಮೂರ್ತಿ ಹಾಕ್ಲಿ, ಅವ್ರ ಅಪ್ಪನ ದುಡ್ಡಲ್ಲ, ತೆರಿಗೆ ದುಡ್ಡಲ್ಲ. ಹಾಗಾಗಿ ಅವರಿಗೆ ಅವ್ರು ಪ್ರಶ್ನೆ ಮಾಡ್ಕೊಬೇಕು. ನಾನು ಹೇಳೋದೇನು ಅಂದ್ರೆ, ಇವರು ಅದಾದ್ಮೇಲೆ ಅವ್ರು ಮಾತಾಡಿದ್ದು, ದಿನಗಳು ಕಳೆದಿದ್ದು, ಹಾಲಪ್ಪನವ್ರು ಹೇಳಿದಾಗೆ ಟ್ರಂಪಿಂದ ಹಿಡಿದು ಏನೇನು ಹಗುರವಾಗಿ ಮಾತಾಡಬೇಕು. ಒಬ್ಬ ಜಿಲ್ಲಾ ಮಂತ್ರಿ, ಒಬ್ಬ ಪ್ರಧಾನಮಂತ್ರಿಗಳು, ಪ್ರಧಾನಮಂತ್ರಿ ಯಾರು ಬರಲಿ, ಟ್ರಂಪ್ ಯಾರು ಬರಲಿ, ಆ ರೀತಿ ಹಗುರ ಮಾತಾಡೋಂಥದ್ದ ಅವ್ರದ್ದು ಜವಾಬ್ದಾರಿ ಇದೆ ಒಂದು ಆಡಳಿತ ಪಕ್ಷದಲ್ಲಿ. ಹೌದಪ್ಪ, ಎಲ್ಲೋ ಒಂದ್ ಕಡೆ ಸುದ್ದಿ ಬರ್ತಾ ಇದೆ, ಗೌರವ ಗಡ್ಕರಿಜಿ ಅವರು ಬರ್ತಾ ಇದೆ ಅಂತ ಸುದ್ದಿ ಇದೆ. ಆ ಪುಣ್ಯಾತ್ಮನ ಪಕ್ಷ ಗೊತ್ತಿಲ್ಲ, ಜಾತಿ ಗೊತ್ತಿಲ್ಲ. ಪಾರ್ಲಿಮೆಂಟಲ್ಲಿ ನಾನು ಇರ್ತೀನಿಲ್ಲ, ಸೆಷನ್ ಮುಗಿಸ್ಕೊಂಡು ಹೋದೆ, ಅವ್ರ ಚೇಂಬರ್ ತುಂಬಾ ನಮ್ಮ ಪಕ್ಷಕ್ಕಿಂತ ಆ ಪಕ್ಷದ ಸಂಸದರ ಹೆಚ್ಚಿಗೆ ಇರ್ತಾರೆ, ಕೂತ್ ಕೂತು ಅಲ್ಲಿ ಸಿಗ್ನೇಚರ್ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಅಂದ್ರೆ ಅಷ್ಟು ಅಭಿಮಾನದಿಂದ ಗಡ್ಕರಿಜಿ ಅವ್ರು ನೋಡೋಂಥ ಒಬ್ಬ ವ್ಯಕ್ತಿ ಬರೋಂಥ ಸಂದರ್ಭದಲ್ಲಿ ಸಂತೋಷ ಸ್ವಾಗತ ಮಾಡಿ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಅತ್ಯಂತ ಪ್ರೀತಿಯಿಂದ ಆಮಂತ್ರಣ ಪತ್ರಿಕೆಯನ್ನು ಇಸ್ಕೊಂಡು ಇಸ್ಕೊಂಡಿದ್ದಾರೆ. ಒಳ್ಳೆ ಮಾತನಾಡಿದ್ದಾರೆ ನ್ಯಾಷನಲ್ ಹೈವೇ ಅಧಿಕಾರಿಗಳ ಹತ್ರ. ನಂತರ ಇದೇ ನಂತರ ವಿಚಾರಗಳು ಅವ್ರು ಏನ್ ಮಾತಾಡಿದೆ ಅಂತ ನಂಗೆ ಗೊತ್ತಿದೆ ನನಗೆ. ಹಾಗೆ Siddaramaiah Siddaramaiah ನವರು ಅಂತ ಸಣ್ಣತನದ ವ್ಯಕ್ತಿ ಅಲ್ಲ ಅವರು. ಅವರಾಗ್ಲಿ, ಡಿ ಕೆ ಶಿವಕುಮಾರ್ ಆಗ್ಲಿ, ಅವ್ರೆಲ್ಲರದ್ದು ಸಹಕಾರ ಇದೆ, ಅವರೆಲ್ಲ ಬರಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇತ್ತು. ಅತ್ಯಂತ ನೋವಾಗಿದೆ ಆ ಕಡೆ ಭಾಗದ ಜನರಿಗೆ. ಸ್ವತಃ ಗಡ್ಕರಿಜಿ ಅವ್ರಿಗೆ ನಿನ್ನೆ ನೋವು ಮಾಡಿಕೊಂಡ್ರು. ಒಬ್ಬ ಗೌರವಾನ್ವಿತ ಪಿ ಡಬ್ಲ್ಯೂ ಮಿನಿಸ್ಟ್ರು ಅವರ ಪ್ರತಿನಿಧಿಯಾಗಿ ಸಾಗರದವರೆಗೂ ಬಂದು ಪ್ರಹ್ಲಾದ್ ಜೋಶಿ ನನ್ನ ಎದುರು ಫೋನ್ ಮಾಡಿದ್ರು ಗೌರವಾನ್ವಿತ ಮಂತ್ರಿಗಳು, ಯಾರಿಗೆ, ಜಾರಕಿಹೊಳಿ ಸಾಹೇಬರಿಗೆ, ಸರ್ ಇನ್ನು ಹತ್ತು ನಿಮಿಷದಲ್ಲಿ ನೀವಿರೋ ಜಾಗದಲ್ಲಿ ನಾನು ಸೇರ್ಕೊಂತೀನಿ ಅಂತ ಹೇಳಿದ್ದಾರೆ. ಅಷ್ಟಾದ್ಮೇಲೆ ಇಷ್ಟೆಲ್ಲ ಬೆಳವಣಿಗೆಗಳಾಗತ್ತೆ. ಒಂದು ಹಬ್ಬದ ರೀತಿಯಲ್ಲಿ ಆಗ್ಬೇಕಾದಂತ ಒಂದು ಕಾರ್ಯಕ್ರಮ. ನಮ್ಮ ಉದ್ದೇಶ ಏನು? ಯಾವಾಗ ಮಳೆ ನಮಗೆ ಏರುತ್ತೋ ಏನಾಗುತ್ತೋ ಬೇಗ ನಾವು ಲೋಕಾರ್ಪಣೆ ಮಾಡಿ. ನಾಳೆ ಸೋಮವಾರ ನಮಗೆಲ್ಲರಿಗೂ ಕೂಡ ಪಾರ್ಲಿಮೆಂಟ್ ಸೆಷನ್ನು. ಸ್ವತಃ ಯಡಿಯೂರಪ್ಪನವ್ರಿಗೆ, ಸ್ವತಃ ನಿಮ್ಮ ಎಂ ಪಿಗೆ ತಲುಪಿರಿದೆ ಅವತ್ತು ಆಮಂತ್ರಣ ಪತ್ರಿಕೆ. ಎರಡು ದಿನ ಹಿಂದೆ ರಾತ್ರಿ ಒಂಬತ್ತು ಗಂಟೆ ಬಂದರು ಅಧಿಕಾರಿಗಳು. ಬರೀ ಸಿಗಂದೂರು ಒಂದೇ ಅಲ್ಲ, ಇಡೀ ರಾಜ್ಯದ ಎರಡು ಸಾವಿರ ಕೋಟಿಯ ಕಾಮಗಾರಿಯನ್ನ ಪ್ರೋಟೋಕಾಲ್ ಇದೆಲ್ಲದೂ ಕೂಡ ಮಾಡಿ ಮಾಡ್ಬೇಕನ್ನೋ ಕಾರ್ಯಕ್ರಮ. ನಿಮ್ಮ ರಾಘಣ್ಣಂಗೆ ಬೈಯೋದಕ್ಕಿಂತ ಆ ಸಮಯವನ್ನ ಅವ್ರ ಜವಾಬ್ದಾರಿ ಅರ್ಥ ಮಾಡಿಕೊಂಡು ಮುಖ್ಯಮಂತ್ರಿಗಳೇ ಈ ಥರ ಎಲ್ಲ ಟೆಂಟೇಟಿವ್ ಫಿಕ್ಸ್ ಆಗ್ತಾ ಇದೆ, ಡಿ ಸಿ ಎಂ ಸಾಹೇಬ್ರೆ ಫಿಕ್ಸ್ ಆಗ್ತಾ ಇದೆ ಅಂತ ಹೇಳ್ಕೊಂಡು ಆ ಕಡೆ ಗಮನಿಸ್ಬೋದಿತ್ತಲ್ಲ ಇವರು. ಅದ್ಬಿಟ್ಟು ಯಡಿಯೂರಪ್ಪನವ್ರಿಗೆ ರಾಘಣ್ಣಂಗೆ ಮಾಡ್ದಂದ್ರೆ ಬೈಯೋದೇ ಬಿಟ್ಟು ಯಾವ್ದಕ್ಕೆ ಸಮಯ ಕಳೆದ್ರಿ ತಾವು? ಅತ್ಯಂತ ನೋವಾಗುತ್ತೆ. ನಿನ್ನೆ ಕಾರ್ಯಕ್ರಮ ಸಂದರ್ಭ ಹನ್ನೆರಡು ಗಂಟೆಗೆ ಮೂರು ಜನ I S I P S officer salute ಹೊಡೆದು, ಸರ್ ನಮಗೆ ರೀಕಾಲ್ ಬಂದಿದೆ, ವಾಪಸ್ ಹೋಗ್ತಾ ಇದೀವಿ ಅಂತ ಹೇಳ್ತಾರೆ. ಸಿಗಂದೂರು ರಾಮಪ್ಪನವರಿಗೆ ಧರ್ಮದರ್ಶಿಗಳು ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆ ಪುಣ್ಯಾತ್ಮ ಶೇಷಗಿರಿ ಭಟ್ ಇಬ್ರು ಸೇರಿ ಸರ್ಕಾರಿ ಕಾರ್ಯಕ್ರಮವನ್ನ ಆ ಸೇತುವೆ ಒಳ್ಳೆ ರೀತಿಯಂತ ಸೇವೆ ಸಲ್ಲಿಸಲಿ ಅಂತೇಳಿ ಹೋಮ ಹವನಗಳನ್ನ ಮಾಡಿ, ಆಶೀರ್ವಾದನ ಮಾಡಿ, ಸನ್ಮಾನ ಮಾಡಿ ಕಳಿಸ್ಕೊಡೋಂಥ ಕೆಲಸವನ್ನ ಮಾಡಿದ್ರೆ ಗೌರವಾನ್ವಿತ ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಸಾಗರದವರೆಗೂ ಬಂದು ವಾಪಸ್ ಹೋದ್ರಲ್ಲ ಅಂತ ಒಬ್ಬ ಕೇಂದ್ರದ ಒಬ್ಬ ಮಂತ್ರಿಗಳಿಗೆ, ಅವರು ಕೂಡ ನಂಬರ್ ಆಫ್ ಟಿ ಪಿ ಇರುತ್ತೆ, ದೇಶದ ಟಿ ಪಿ ಇರುತ್ತೆ. ಗೌರವ Siddaramaiah ನವರು ಮುಖ್ಯಮಂತ್ರಿ ಸ್ವತಃ ಅವರ ಪ್ರತಿನಿಧಿಯಾಗಿ ಜಾರಕಿಹೊಳಿ ಸಾಹೇಬರಿಗೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ಗೆ ಹೇಳದೆ ಅವ್ರು ಸಾಗರಕ್ಕೆ ಬರ್ತಾ ಇದ್ರ? ಕನ್ವಿನ್ಸ್ ಆಗಿದೆ ಗೌರವಂತ ಮುಖ್ಯಮಂತ್ರಿಗಳಿಗೆ, ಕನ್ವಿನ್ಸ್ ಆಗಿ ನಮ್ಮ ಗೌರವಂತ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ನ up to Sagara T P ಅವರೇ ಹೇಳಿದ್ದಾರೆ. ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ, ಅವ್ರ ಅವ್ರದ್ದು ಆಲ್ರೆಡಿ ಬಾಗಲಕೋಟೆಯಲ್ಲಿ ಕಾರ್ಯಕ್ರಮ ಫಿಕ್ಸ್ ಆಗಿದೆ, ಅವ್ರ ಪರವಾಗಿ ನಾನು ಬರ್ತಾ ಇದ್ದೇನೆ ಅಂತ ಹೇಳಿ ಅವರೇ ಹೇಳ್ಕೊಂಡು ಬಂದು ಯಾರ್ದೋ ಹಿತ್ತಾಳೆ ಕಿವಿಯ ಮಾತನ್ನ ಕೇಳ್ಕೊಂಡು ವಾಪಸ್ ಹೋಯ್ತು ಹೋದ್ರಲ್ಲ. ಇನ್ನೂ ಮುಜುಗರ ಅಂದ್ರೆ ಒಂದೊಂದು ಕಾಲಿಗೆ ಫೋನ್ ಬರುತ್ತೆ, ಸರ್ ಎ ಡಬ್ಲ್ಯೂ ಫೋನ್ ಮಾಡ್ತಾರೆ, ಡಬಲ್ ಇ ಫೋನ್ ಮಾಡ್ತಾರೆ, ಸರ್ ಸರ್ಕಾರ ವಾಪಸ್ ಬರ್ಲಿಕ್ಕೆ ಹೇಳಿದ್ದಾರೆ ಅಂದ್ರು. ಸಂತೋಷಪ್ಪ ಅಂದೆ. ಆಮೇಲೆ ನಾನು ಸಡನ್ ಫೋನ್ ಮಾಡಿ ಅಲ್ಲಿರೋ ಮೊಮೆಂಟಸ್ ನಾನು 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 ನೋಡಿದ್ದೆ ಮೊಮೆಂಟಸ್ ಒಳ್ಳೊಳ್ಳೆ ಸೆಲೆಕ್ಟ್ ಮಾಡಿಕೊಟ್ಟಿದ್ವಿ ನಾವು ಅವರಿಗೆ. ಸಾಗರದಲ್ಲಿ ಒಳ್ಳೆ ಕ್ರಾಫ್ಟ್ ಇದಂಥವ್ರ ಹತ್ರ ಯಾವ್ದು ಯಾರು ಕೊಡಬೇಕಪ್ಪ ಅಂತಲೂ ಹೇಳ್ತೀನಿ. ಅಲ್ಲಿ ಬಂದ್ರೆ ಎಲ್ಲದೂ ದುಂಡು ಮಾಡ್ಕೊಂಡು ಹೋಗಿದ್ದಾರೆ ವಾಪಸ್ಸು. ಪಾಪ ಅವ್ರಿಗೆ ಅತಿಥಿಗಳು ತಂದಂತ ಶಾಲು, ಹಾರ, ಮೊಮೆಂಟೋ ನನಗೆ ಸುದ್ದಿ ಬಂತು. ಸಡನ್ ಆಗಿ ನಮ್ಮ ಕಾರ್ಯಕರ್ತ ಮನೇಲಿದ್ದಂಥ ಶಾಲು ಹಾರ ಎಲ್ಲ ತರಿಸಿ ದುಂಡು ಮಾಡಿ ಅಲ್ಲಿ ನಮ್ಮ ಕಾರ್ಯಕರ್ತ ಮನೇಲಿದ್ದಂಥ ಕೆಲವು ಪದಾರ್ಥಗಳನ್ನೆಲ್ಲ ಜೋಡಿಸಿ ಗೌರವಯುತವಾಗಿ ಅವರು ಸನ್ಮಾನ ಮಾಡಿ ಕಳಿಸ್ಬೇಕಂತ ನಮ್ಮ ಕರ್ತವ್ಯ ಇತ್ತು. ನಾವೆಲ್ಲರೂ ಕೂಡ ಸೇರಿ ಮಾಡಿದ್ವಿ. ನಮ್ಮ ಶಾಸಕರ ಮನೆಯಿಂದ ಒಂದು ಹಿಡ್ಕೊಂಬಂದ್ರು, ನಮ್ಮ ಮೇಘಣ್ಣನ ಮನೆಯಿಂದ ಒಂದು ಒಂದು ಐಟಮ್ ತೊಗೊಂಬಂದ್ರು, ನಮ್ಮ ಕಾರ್ಯಕರ್ತ ಪ್ರಸನ್ನ ಮನೆಯಿಂದ ಎಂಟು ಶಾಲ್ ತೊಗೊಂಬಂದ್ರು. ಮಾಡಿ ಗೌರವಯುತವಾಗಿ ಆ ಕಾರ್ಯಕ್ರಮನ ಮಾಡಿ ನಮ್ಮ ಒಬ್ಬ ಕೇಂದ್ರದ ಮಂತ್ರಿಗೆ ಆ ವೇದಿಕೆಗೆ ಏನು ಗೌರವ ಸಲ್ಲಿಸಬೇಕು? ನಮ್ಮ ಶಿವಮೊಗ್ಗದ ನಮ್ಮ ಮಲ್ನಾಡಿನ ಒಂದು ಗೌರವ. ಅವ್ರು ಎರಡು ಸಾವಿರ ಕೋಟಿಲಿ ನಾನ್ನೂರು ಕೋಟಿ ಶಂಕುಸ್ಥಾಪನೆ ಇಲ್ಲಿಗೆ ಬರಬೇಕು ಅಂತ, ಉದ್ಘಾಟನೆ ಇಲ್ಲೇ ಬರಬೇಕು ಅಂತ ಇದ್ದಿದ್ದಿಲ್ಲ, ಬೆಂಗಳೂರಿನೆಲ್ಲ ಮಾಡ್ಬೋದಿತ್ತು. ಆ ಸಂತಸರಿಗೆ ಗೌರವ ಸಲ್ಲಿಸೋಕ್ಕೋಸ್ಕರ ಪಾಪ ಅಷ್ಟು ದೂರ ಬಂದಿದ್ದಾರೆ. ಒಂದು ಏರ್ ಮೋಡಲ್ಲಿ ನಮ್ಮ ಫ್ಲೈಟ್ಸ್ಗಳೇನು ಇದಾಗತ್ತೆ ಅನ್ನೋ ಆ್ಯಪ್ ಇದೆ. ಆ ಆ್ಯಪ್ ನೋಡ್ಕೊಂಡು ಕೂತ್ಕೊಂಡಿದ್ವಿ ಸಾಗರ ಐಬಿಲಿ. ಫ್ಲೈಟ್ ಬಂತು ಬೆಳಗ್ಗೆ ಮಹಾರಾಷ್ಟ್ರದಿಂದ ಟೇಕ್ ಆಫ್, ಅಲ್ಲೂ ಕೂಡ ಮಾ ಇದು ಮಳೆ ಎಫೆಕ್ಟಲ್ಲಿ ಹತ್ತುವರೆಗೂ ನಿಮ್ಗೆ ಕನ್ಫರ್ಮೇಷನ್ ಇಲ್ಲ, ಇಲ್ಲ ನಾನು ಹೋಗಲೇಬೇಕು. ಒಂದ್ಸಲ ತಾಯಿ ಸನ್ನಿಧಾನಕ್ಕೆ ಗಡ್ಕರಿಜಿ ಹೊರಟಿದ್ದಾರೆ, ಇಲ್ಲಿ ಲ್ಯಾಂಡಿಂಗ್ ಆಗ್ತಾ ಇಲ್ಲ, ಮೂರು ರೌಂಡ್ ಹಾಕ್ ಹಾಕ್ತು. ನಮ್ಮ ಏರ್ಪೋರ್ಟಿಗೆ ವಿಸಿಬಿಲಿಟಿ ಇದಿಲ್ಲ, ಆ ಇನ್ಸ್ಟ್ರೂಮೆಂಟ್ ಇಲ್ಲ. ನಿಮ್ಮ ರಾಘಣ್ಣ ಇನ್ಸ್ಟ್ರೂಮೆಂಟ್ ತರಿಸ್ಕೊಟ್ಟು ಆಲ್ರೆಡಿ ಫಿಫ್ಟೀನ್ ಡೇಸ್ ಆಯಿತು.
ಜೂನ್ ಎಂಡಿಗೆ ಆ ಇನ್ಸ್ಟ್ರೂಮೆಂಟ್ ಈಗ ಆಲ್ರೆಡಿ ಬಂದಿದೆ ಇಲ್ಲಿ. ಯಾವುದು ನಮ್ಮ ಇದನ್ನು ಟೆಂಡರ್ ಮಾಡಿ ಟೂ ಅಂಡ್ ಹಾಫ್ ಮಂತ್ಸ್ ಅಲ್ಲಿ ತರಿಸಿಟ್ಟಿದ್ದೀನಿ ಈಗ. ಅದನ್ನು ಫಿಕ್ಸ್ ಮಾಡಕ್ಕೆ ಒಂದು ಕೋಟಿ ಬೇಕು ಇವರಿಗೆ ಕೆ ಎಸ್ ಆರ್ ಡಿ ಸಿಯಿಂದ. ನಾನು ಅವತ್ತೇ ಹೇಳಿದ್ದೀನಿ, ಇನ್ಸ್ಟ್ರೂಮೆಂಟ್ ಬರೋದೊಳಗೆ ನಿಮ್ಮ K S R T C department ಒಂದು ಕೋಟಿ ತರಿಸಿ ಅದಕ್ಕೆ ಬೇಕಾದಂಥ ಸಪೋರ್ಟು ಫೌಂಡೇಶನ್ನು ಆ್ಯಂಟೆನಾ ಎಲ್ಲಾದರೂ ರೆಡಿ ಮಾಡ್ಕೊಳ್ರಪ್ಪ ಅಂತ ಹೇಳಿದ್ರೆ ಇವತ್ತು ಕೂಡ ಒಂದು ಕೋಟಿ ತಂದು ಅದನ್ನು ಇನ್ಸ್ಟಾಲ್ ಮಾಡೋ ಪ್ರಯತ್ನ ಮಾಡಿಲ್ಲ. ನಿನ್ನೆ ಖುಷ್ಬು ಅಂತೇಳಿ K S R T C M D phone ಮಾಡಿ ಮೊನ್ನೆ ಕೇಂದ್ರದ ಮಂತ್ರಿಗಳು ಬರ್ತಾ ಇದ್ದಾರೆ, ಫ್ಲೈಟ್ ಶಿವಮೊಗ್ಗದ ಲ್ಯಾಂಡಿಂಗಿಗೆ ಪ್ರಶ್ನೆ ಇದೆ, ಹುಬ್ಳಿ ಲ್ಯಾಂಡಿಂಗ್ ಮಾಡಿ ಅಲ್ಲಿಂದ ನಾನು ಬೈ ರೋಡ್ ಬರ್ಬೋದು ಅಂತ ಕೇಳ್ತಾ ಇದ್ದಾರೆ. ನೀವು ಅವತ್ತೇ ಪ್ರಯತ್ನ ಮಾಡಿದರೆ ನಮ್ಮ ಕೇಂದ್ರದ ಮಂತ್ರಿಗಳ ವಿಮಾನ ಸ್ಪೆಷಲ್ ಫ್ಲೈಟ್ ಶಿವಮೊಗ್ಗದಲ್ಲಿ ಲ್ಯಾಂಡಿಂಗ್ ಆಗ್ತಾ ಇತ್ತು. ಇಲ್ಲ ನಾವು ಇನ್ನು ಮುಂದೆ ಬೇಗ ಮಾಡ್ತೀವಿ ಸರ್ ಅಂತ ಅಂದರು. ಪಾಪ ಅವರ ಕೆಲಸ ಅವ್ರು ಮಾಡಿದ್ರು. ಇದು ಈ ಸರ್ಕಾರದ ಒಂದು ವ್ಯವಸ್ಥೆ ಇದು. ಆದರೆ ಮೂರ್ನಾಲ್ಕು ರೌಂಡ್ ಹೊಡೆದು ಅಂತೂ ಎರಡು ಸಾವಿರ ಫೀಟ್ ಮೂರು ಸಾವಿರ ನಾಲ್ಕು ಸಾವಿರ ಫೀಟ್ ಕೆಳಗಡೆ ಬಂದ ಮೇಲೆ ಕನ್ಫರ್ಮ್ ಆಯಿತು ಆ ಫ್ಲೈಟ್ ಇಲ್ಲಿ ಲ್ಯಾಂಡಿಂಗ್ ಆಗುತ್ತೆ ಅಂತೇಳಿ. ಮತ್ತೆಲ್ಲ ಅರ್ಧ ಗಂಟೆ ಕಾಯ್ದು ಟೇಕ್ ಆಫ್ ಆಗಲಿಕ್ಕೆ, ಯಾವುದು ಹೆಲಿಕಾಪ್ಟರ್. ಮತ್ತು ಲ್ಯಾಂಡಿಂಗ್ ಆದ್ರೂ ಕೂಡ ನಮಗೆ ಸವಾಲು, ಸಂಜೆ ಆರು ಗಂಟೆಗೆ ವಾಪಸ್ ಹೋಗ್ಬೇಕು ಫ್ಲೈಟು. ಇಷ್ಟ್ರ ಮಧ್ಯೆ ಶಾಲಿಲ್ಲ ಹಾರ ಇಲ್ಲ ಅಂತ ಒಬ್ಬ ಎಂ ಪಿ ಫೋನ್ ಬಂದರೆ ನಾವೇನು ಮಾಡ್ಬೇಕು ಹೇಳಿ ಸರ್? ಯಾರ್ಯಾರ ಕಾರ್ಯಕ್ರಮದ ಮೇಲೆ ಶಾಲ್ ಇದೆ, ಹಾರ ಇದೆ, ನಿಮ್ಮ ಮನೇಲಿರುವಂಥದ್ದು ಯಾವ್ದಾರ ಒಂದು ತುಂಡೇನಿದೆ ತಗೊಂಬನ್ರಪ್ಪ ಅಂತ ಹೇಳಿ ಅದಕ್ಕೆ ಪ್ಲಾಸ್ಟಿಕ್ ಅವರು ಸುತ್ತಿ ಬಂದಂಥ ಅತಿಥಿಗಳಿಗೆ, ಮಂಗಳೂರು ಎಂ ಪಿ ಬಂದಿದ್ರು, ಉಡುಪಿ ಎಂ ಪಿ ಬಂದಿದ್ರು,
ಎಮ್ ಎಲ್ ಎಗಳು ಬಂದು.
ಎಂ ಎಲ್ ಎಗಳು ಬಂದಿದ್ರು, ಗೌರವಯುತವಾಗಿ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಶಿವಮೊಗ್ಗಕ್ಕೆ, ನಮ್ಮ ಮಲೆನಾಡು ಜನರಿಗೆ, ನಮ್ಮ ಕನ್ನಡದ ನಿನ್ನೆ ಅವರ ಯಾರವ್ರ ಮುಖಂಡರು ಕಾಂಗ್ರೆಸ್ ವಕ್ತಾರ ಯಾರು ಸುರ್ಜಿವಾಲಾ ಹೇಳಿದಾರಲ್ಲ, ಕನ್ನಡದ ಜನರಿಗೆ ಏಳು ಕೋಟಿ ಕನ್ನಡ ಜನರಿಗೆ ಅವಮಾನ ಅಂತೇಳಿ. ಅವಮಾನ.